ನಮಸ್ತೆ ಕರ್ನಾಟಕ. ಈಗ ಕರ್ನಾಟಕ ಸರ್ಕಾರವು ಹೊಸ ಬಿಲ್ ಒಂದು ಪಾಸ್ ಮಾಡ್ತಿದೆ ಗೃಹ ಕಾರ್ಮಿಕರಿಗೆ ಮತ್ತು ಆಫೀಸಲ್ಲಿ ವರ್ಕ್ ಮಾಡೋ ಕಾರ್ಮಿಕರಿಗೆ ಹಾಗೆ ಫ್ಯಾಕ್ಟ್ರಿಗಳಲ್ಲಿ ವರ್ಕ್ ಮಾಡೋ ಕಾರ್ಮಿಕರಿಗೋಸ್ಕರ. ಇದೇ ರೀತಿ ಓನರ್ಸ್ಗೆ ಒಂದು ಸ್ವಲ್ಪ ವರ್ಕ್ ಜಾಸ್ತಿ ಆಗಲಿದೆ. ಈ ಹೊಸ ಬಿಲ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ನ ನೀವು ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡ್ಕೊಳ್ಳಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಸ್ ನಿಮಗೆ ಬರ್ತಾ ಇರುತ್ತೆ. ಈಗ ಗೃಹ ಕಾರ್ಮಿಕರು ಮತ್ತು ಈ ಫ್ಯಾಕ್ಟ್ರಿಗಳಲ್ಲಿ ವರ್ಕ್ ಮಾಡೋ ಕಾರ್ಮಿಕರು ಹಾಗೆ ಆಫೀಸಲ್ಲಿ ವರ್ಕ್ ಮಾಡೋ ವರ್ಕರ್ಸ್ ಆಗಿರಲಿ, ಸರ್ಕಾರದ ಕಡೆಯಿಂದ ರಿಜಿಸ್ಟ್ರೇಷನ್ ಒಂದು ಮಾಡಿಸ್ಕೋಬೇಕು. ಇದು ಯಾರು ಮಾಡಿಸ್ಕೊಡ್ಬೇಕು ಅಂತ ಹೇಳಿದ್ರೆ ಓನರ್ಸ್ ಇರ್ತಾರಲ್ವಾ, ಅವರು ವರ್ಕರ್ಸ್ಗೆ ರಿಜಿಸ್ಟ್ರೇಷನ್ ಮಾಡಿಕೊಡ್ಬೇಕು. ಬೈ ಚಾನ್ಸ್ ರಿಜಿಸ್ಟ್ರೇಷನ್ ಇಲ್ದಿರಾ ನೀವು ವರ್ಕ್ ಮಾಡ್ತಿದ್ದೀರಾ, ಅವ್ರು ನಿಮ್ಮ ಹತ್ರ ವರ್ಕ್ ಮಾಡಿಸ್ಕೊಂತಿದ್ದಾರೆ ಅಂತ ಹೇಳಿದ್ರೆ ಐವತ್ತು ಸಾವಿರ ದಂಡ ಇರುತ್ತೆ. ಅದೇ ರೀತಿ ಜೈಲ್ ಪನಿಷ್ಮೆಂಟ್ ಕೂಡ ಇರುತ್ತೆ. ಹಾಗೆ ಹ್ಯೂಮನ್ ಟ್ರಾಫಿಕಿಂಗ್ ಮಾಡೋದಾಗ್ಲಿ, ಇಲ್ಲ ಚೈಲ್ಡ್ ಲೇಬರ್ ಮಾಡೋದಾಗ್ಲಿ, ಚಿಕ್ಕ ಮಕ್ಕಳಿಗೆ ಇಟ್ಕೊಂಡು ಕೆಲಸ ಮಾಡಿಸ್ಕೊಳ್ಳೋದಾಗ್ಲಿ, ಈ ತರ ಮಾಡಿದ್ರು ದಂಡನೂ ಇರುತ್ತೆ. ಅದೇ ರೀತಿ ಜೈಲ್ ಪನಿಷ್ಮೆಂಟ್ ಕೂಡ ಸಿಗುತ್ತೆ. ಹಾಗೆ ನೀವು ವರ್ಕರ್ಸ್ ಹತ್ರ ಕೆಲಸ ಮಾಡಿಸ್ಕೊಂಡ್ರಿ, ಅವ್ರ ಕೆಲಸ ಮುಗಿದ ತಕ್ಷಣ ಅವ್ರ ಪೇಮೆಂಟ್ ಏನಿರುತ್ತೆ ಅದು ಸೆಟಲ್ ಮಾಡಬೇಕು. ಅದೇ ರೀತಿ ಅವ್ರೇನಾದ್ರೂ ಓವರ್ ಟೈಮ್ ಮಾಡಿದ್ರೆ ಆ ಓವರ್ ಟೈಮ್ ಪೇಮೆಂಟು ಎಕ್ಸ್ಟ್ರಾ ಅವ್ರಿಗೆ ಕೊಡಬೇಕು. ಹಾಗೆ ಕರ್ನಾಟಕ ಸರ್ಕಾರವು ಕಾರ್ಮಿಕರಿಗೆ ಪಿನ್ಷನ್ ಕೂಡ ಕೊಡಬೇಕು ಅಂತ ಹೇಳ್ಬಿಟ್ಟು ಥಿಂಕ್ ಮಾಡ್ತಿದೆ. ಹಾಗೆ ನೀವು ವರ್ಕರ್ಸ್ ಕೊಡೋ ಸ್ಯಾಲ್ರಿಯಲ್ಲಿ ಶೇಕಡ ಐದರಷ್ಟು ವೆಲ್ಫೇರ್ ಫೀಸ್ ಅಂತ ಹೇಳ್ಬಿಟ್ಟು ಗೌರ್ಮೆಂಟ್ ಕೊಡಬೇಕು. ಈ ವೆಲ್ಫೇರ್ ಫೀಸ್ನ ವರ್ಕರ್ಸ್ನ ಹೆಲ್ತ್ ಇಶ್ಯೂಸ್ ಆದಾಗ, ಇಲ್ಲ ಎಜುಕೇಶನ್ ಪರ್ಪಸ್ಗೆ, ಇಲ್ಲ ಅಂದ್ರೆ ಏನೇ ಆಕ್ಸಿಡೆಂಟ್ ಆದಾಗ ಯೂಸ್ ಮಾಡ್ಕೊಂತಾರೆ. ಅದೇ ರೀತಿ ಪೆನ್ಷನ್ಗೋಸ್ಕರ ಯೂಸ್ ಮಾಡ್ತಾರೆ. ಇಲ್ಲ ವರ್ಕರ್ಸ್ನ ಏನಾದರೂ ಡೆತ್ ಇಶ್ಯೂ ಆದಾಗ ಅವರ ಅಂತ್ಯಕ್ರಿಯೆಗೋಸ್ಕರ ಯೂಸ್ ಮಾಡ್ತಾರೆ. ಅದೇ ರೀತಿ ಕರ್ನಾಟಕ ಸರ್ಕಾರವು ಗರಿಷ್ಠ ನಲವತ್ತೆಂಟು ಗಂಟೆಗಳು ಮಾತ್ರ ವರ್ಕರ್ಸ್ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಸೂಚನೆ ನೀಡಿದೆ. ಹಾಗೆ ವಾರಕ್ಕೆ ಒಂದು ದಿನ ರಜೆ ಅಥವಾ ಎರಡು ಅರ್ಧ ದಿನ ರಜೆಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಸೂಚನೆಯನ್ನು ನೀಡಿದೆ. ಈ ಹೊಸ ಬಿಲ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ನಮ್ಗೆ ಹೇಳಿ. ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡ್ಕೊಳ್ಳಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಸ್ ನಿಮ್ಗೆ ಬರ್ತಾ ಇರುತ್ತೆ. ಜೈ ಹಿಂದ್, ಜೈ ಕರ್ನಾಟಕ.